ಬಸನಗೌಡ ಆರ್ ಪಾಟೀಲ್ ಯತ್ನಾಳ್ ಬಿಜೆಪಿ ಹೈಕಮಾಂಡರಿಂದ ಆರು ವರ್ಷಗಳವರೆಗೆ ಉಚ್ಚಾಟನೆ ಆದೇಶ ಹೊರಡಿಸಿದೆ ವಿಜಯಪುರ ನಗರದ ಕೆಲವು ಬಿಜೆಪಿ ಕಾರ್ಯಕರ್ತರಿಂದ ಉಚ್ಚಾಟನೆ ಹಿನ್ನೆಲೆಯಲ್ಲಿ ಸಂಭ್ರಮಾಚರಣೆ ವಿಜಯಪುರ ಶಾಸಕ ಬಸನಗೌಡ ಆರ್ ಪಾಟೀಲ್ ಯತ್ನಾಳ್ ಅವರ ಉಚ್ಚಾಟನೆಯನ್ನು ಸ್ವಾಗತಿಸಿದ ಕಾರ್ಯಕರ್ತರು ಅವರ ಸ್ವಕ್ಷೇತ್ರ ವಿಜಯಪುರ ನಗರದಲ್ಲಿ ಬಿಜೆಪಿಯ ಕಾರ್ಯಕರ್ತರು ಪಟಾಕ್ಷಿ ಸಿಡಿಸಿ ಸಂಭ್ರಮಿಸಿದರು ನಗರದ ಲೋಕದಲ್ಲಿ ಕಾರ್ಯಕರ್ತರು ಪಟಾಕ್ಷಿ ಸಿಡಿಸಿ ಘೋಷಣೆ ಕೂಗುತ್ತಾ ಸಿಹಿ ಹಂಚಿ ಸಂಭ್ರಮಿಸಿದರು ಭಾಳ ದಿವಸದಿಂದ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರಲ್ಲಿ ಒಂದು ಗೊಂದಲದ ವಾತಾವರಣ ಏನಪ್ಪ ಇಲ್ಲಿ ನಮ್ಮ ಪಕ್ಷ ಒಳಗೆ ವಿರೋಧ ಆಗಿ ಭಾರತೀಯ ಜನತಾ ಪಕ್ಷಪ್ಪ ಜನರಿಗೆ ನೋಡೋಕೆ ಬೇಸರಾಗಿಬಿಟ್ಟಂಗೆ ಆಗಿತ್ತು ನಮಗೂ ಮುಜುಗರ ಯಾಕಂದ್ರೆ ಪ್ರಾಮಾಣಿಕ ಬಿ ಜೆ ಪಿ ಕಾರ್ಯಕರ್ತರಿಗೆ ಭಯಂಕರ ನೋವಾಗಿತ್ತು ಯಾಕಂದ್ರೆ ಎಷ್ಟೊಂದು ಜನ ತಮ್ಮ ಜೀವವನ್ನೇ ಕಳ್ಕೊಂಡು ಪಕ್ಷ ಕಟ್ಟ್ಯಾರ ಎಷ್ಟೊಂದು ಜನ ತಮ್ಮ ಕೇಸ್ ಹಾಕೊಂಡು ಏನೇನೋ ಮಾಡ್ಯಾರ ಆ ಪಕ್ಷಕ್ಕೆ ಇಲ್ಲಿ ನಮ್ಮ ಪಕ್ಷೊಳಗೆ ವಿರೋಧ ಇದಪ್ಪ ಅನ್ನಂಗೆ ಇದು ಭಾಳ ಮೊದಲೇ ತಗೋಬೇಕಾಗಿತ್ತು ಈ ಒಂದು ಸ್ಟೆಪ್ ಅದರ ಭಾಳ ತಡವಾಗಿ ತೊಗೊಂಡ್ರು ಕೂಡ ಒಂದು ಒಳ್ಳೆಯ ಸಂದೇಶ ರವಾನಿಸ್ಯಾರ ಯಾಕಂದ್ರೆ ಇದು ನಮ್ಮ ಭಾರತೀಯ ಜನತಾ ಪಕ್ಷ ಶಿಸ್ತಿನ ಪಕ್ಷ ಇದಕ್ಕೆ ಯಾವುದೇ ಯಾರೇ ಹಿಂಗೆ ಅಪ್ ಅವೇಳನಕಾರಿ ಮಾಡಿದ್ರು ಏನಾರ ಅಪಮಾನ ಮಾಡಿದ್ರು ಕೂಡ ಅದನ್ನು ಕ್ರಮ ತಂದು ಇವತ್ತು ಒಂದು ಗೊರ್ತಾಯಿತು ಇವತ್ತೊಂದು ಸಂದೇಶ ಕೊಟ್ಟರು ಎಲ್ಲ ರಾಜ್ಯದ ಮತ್ತು ರಾಷ್ಟ್ರೀಯ ಎಲ್ಲ ನಾಯಕರಿಗೆ ಇವತ್ತು ನರೇಂದ್ರ ಮೋದಿಜಿ ಇರ್ಬೋದು ಅಮಿತ್ ಶಾ ಇರ್ಬೋದು ಜೆ ಪಿ ನಡ್ಡಾ ಇರ್ಬೋದು ಇವತ್ತು ನಮ್ಮ ರಾಜ್ಯದ ಬಿ ವಾಯ್ ವಿಜೇಂದ್ರಣ ಇರ್ಬೋದು ಯಡಿಯೂರಪ್ಪನವ್ರು ಇರ್ಬೋದು ಅನೇಕ ಎಲ್ಲ ಪಕ್ಷದ ಹಿರಿಯರು ಕೂಡಿ ಒಂದು ಒಳ್ಳೆಯ ವಿಚಾರ ಮಾಡ್ಯಾರ ಯಾಕಂದರೆ ಇಲ್ಲಿ ಏನಾಗಿಬಿಟ್ಟಿತ್ತು ಬಿಜಾಪುರ್ನಾಗ ಅಂದರೆ ಎಲ್ಲ ಹೊಂದಾಣಿಕೆ ರಾಜಕಾರಣ ಯಾರು ಹೇಳಕ್ಕೆ ಹೋದ್ರಪ್ಪ ಅಂತಂದ್ರೆ ಉಲ್ಟಾ ಅವ್ರ ಮೇಲೆ ಬ್ಲೇಮ್ ಮಾಡುವಂತ ಒಂದು ಪರಿಸ್ಥಿತಿ ಇವರು ಯಾವ ಯಾವ ಪಕ್ಷಕ್ಕೆ ಹೋಗಿ ಬಂದರು ಏನು ಸುದ್ದಿ ಮತ್ತು ಹೊಳ್ಳೆ ಭಾರತೀಯ ಜನತಾ ಪಕ್ಷಕ್ಕೆ ಬಂದು ಮತ್ತು ಹೊಳ್ಳೆ ಇಲ್ಲೇ ಒಂದು ಗೊಂದಲ ಸೃಷ್ಟಿ ಮಾಡುವಂಥದ್ದು ಇವತ್ತು ನೋಡಿರಿ ಇವತ್ತು ಸಿದ್ದರಾಮಯ್ಯವ್ರ ವಿರುದ್ಧ ಒಂದು ಮೂಡ ಹಗರಣೆ ಬಂದಿತ್ತು ಅದನ್ನು ಯುಟಿಲೈಸ್ ಮಾಡ್ಕೊಳ್ಳೋದು ಬಿಟ್ಟು ಅದನ್ನು ಉಲ್ಟಾ ಅದನ್ನು ಒಕತ್ತು ಅಂದು ಒಂದು ಏನೋ ಒಂದು ಏನು ಕಾಂಗ್ರೆಸ್ದವ್ರು ಏನು ಬಿಸ್ಕಿಟ್ ಹಾಕಿದ್ರು ಅದರ ಪ್ರಕಾರ ಈ ಇಲ್ಲಿ ಚಾಲು ಆಗ್ಬಿಡ್ತು ಯಾಕಂದ್ರೆ ಇಲ್ಲಿಕಿನ್ನ ಹೆಚ್ಚಿಗೆ ಆಸ್ತಿ ಒಕದ್ದು ಬೀದರ್ ಒಳಗದವು ಇಲ್ಲೇ ಬಂದು ಜಮೀರ್ ಅಹಮದ್ ಖಾನ್ ಇದೊಂದು ಸುಪಾರಿ ಕೊಟ್ರವ್ರು ಭಾರತೀಯ ಜನತಾ ಪಕ್ಷ ಮುಗಿಸಿ ಹಿಡಬೇಕು ಅನ್ನೋ ಅಂಥದ್ದೊಂದು ಕಾಂಗ್ರೆಸ್ ನಾಯಕರೇನು ಷಡ್ಯಂತ್ರ ಇತ್ತು ಅದನ್ನು ಇವತ್ತು ಈ ಪೂರ್ಣ ದಂಡಿಗೆ ಹಚ್ಚಿದ್ರು ಇವತ್ತು ಪ್ರಾಮಾಣಿಕ ಕಾರ್ಯಕರ್ತರಿಗೆ ಒಂದು ಜಯ ಸಿಕ್ಕಂಗೆ ಅದಕ್ಕೆ ಬರುವಂಥ ದಿವಸಗಳಲ್ಲಿ ಇವತ್ತು ನೋಡ್ರಿ ಅವನಿಗೆ ಈ ನಗರ ಶಾಸಕನಿಗೆ ಹೆಲಿಕಾಪ್ಟರ್ ಕೊಟ್ಟರು ಕ್ಷೇತ್ರ ಒಳಗೆ ಅರವತ್ತು ಕಡೆ ನೀವು ಸ್ಟಾರ್ ಪ್ರಚಾರ ಕಟ್ ಮಾಡಿದರು ಆ ಒಬ್ನೇ ಅರವತ್ತು ಮಂದಿ ಒಳಗೆ ಒಬ್ಬರೇ ಬಂದರು ಮತ್ತು ಯಾರಿಗೂ ಪರವಾಗಿ ತರುವಂಥ ಶಕ್ತಿ ಇಲ್ಲ ಆದ್ರೆ ಸಾಕಷ್ಟು ಭಾರತೀಯ ಜನತಾ ಪಕ್ಷದ ಇದೇ ಜಿಲ್ಲೆಯೊಳಗೆ ಎಷ್ಟೊಂದು ಕ ಶಾಸಕರಿಗೆ ಬೆಳಸುವಂಥ ಕೆಲಸ ಇವ್ರು ಮಾಡ್ಯಾರ ಯಾಕಂದ್ರೆ ಇವ್ರಿಗೆ ತರುವ ಶಕ್ತಿ ಅಂತರೂ ಇಲ್ಲ ಬೆಳಸೋ ಶಕ್ತಿ ಮಾತ್ರ ಕೊಟ್ಟಂತೇವ್ರೆ ಏನಾದ್ರೆ ಮಾಡಿಗಿ ಮಾಡಿ ಏನೇ ಬೆಳೆ ಬೆಳೆಸಬೇಕು ಆರೋಗ್ಯ ಮಾಡಬೇಕು ಸ್ವಾಗತ ಮಾಡ್ತೀವಿ ಉಚ್ಚಾಟನೆ ನಾವು ಸಂಪೂರ್ಣವಾಗಿ ಸ್ವಾಗತ ಮಾಡ್ತೀವೋ ಭಾರತೀಯ ಜನತಾ ಪಕ್ಷದ ಏನು ಇದಕ್ಕೆ ಬಲಿದಾನ ನೀಡಿದಂತ ಆತ್ಮಗಳಿಗೂ ಶಾಂತಿ ಸಿಗ್ತಿವತ್ತು ಇವತ್ತೇನು ಶಾಂತಿ ಸಿಕ್ಕಂಗಾಗ್ಯದ ಒಟ್ಟಾರೆ ಉಮೇಶ್ ಒಂದಲ್ಲ